ಬಿಜೆಪಿಯವರು ಆಪರೇಷನ್ ಕಮಲ ಮಾಡೋದ್ರ ಮೂಲಕ ಎರಡ್ ಸಾವಿರದ ಎಂಟರಲ್ಲೂ ಆಪರೇಷನ್ ಕಮಲ ಮಾಡಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಆಪರೇಷನ್ ಕಮಲ ಮಾಡಿದ್ರು. ಆಪರೇಷನ್ ಕಮಲ ಅಂತಂದ್ರೆ ನಮ್ಮ ಎಂ ಎಲ್ ಎಗಳಿಗೆ ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ಕೊಡೋದು, ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಕೊಡೋದು, ಜೊತೆಗೆ ಚುನಾವಣೆಗೆ ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ಖರ್ಚು ಮಾಡೋದು. ನರೇಂದ್ರ ಮೋದಿಯವರು ನಾನು ಚೌಕೀದಾರ್ ಚೌಕೀದಾರ್, ನಾನು ಹಣನೇ ಮುಟ್ಟಲ್ಲ. ನರೇಂದ್ರ ಮೋದಿಜಿ ಆಪರೇಷನ್ ಕಮಲ ಮಾಡಲಿಕ್ಕೆ ಸಾವಿರಾರು ಕೋಟಿ ಎಲ್ಲಿಂದ ಬಂತಪ್ಪ? ಎಲ್ಲಿಂದ ಬಂತು? ಇವತ್ತು ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದ್ರಲ್ಲ ಬಿಜೆಪಿಯವರು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ರಲ್ಲ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದ್ರಲ್ಲ, ಎಲ್ಲಿಂದ ಬಂತು ಈ ದುಡ್ಡು ಹೇಳ್ಬೇಕಲ್ಲ? ಹ?